ಕಲ್ಮೇಶ್ವರ ಜಾತ್ರೆಯ ಭಾಗ ಎರಡು. ನೋಡ್ರಿ, ಬೆಳಗ್ಗೆ ತೇರು ಆರು ಗಂಟೆ ಮಟ್ಟ ಎಳಿತಾರೆ. ಇದು ಹೊಸ ತೇರು, ಬೆಳ್ಳಿ ತೇರು ಹಾಕತ್ತಾರೆ ಈ ಫೋಟೋದಲ್ಲಿ ಕಲ್ಲೇದೇವರಿಗೆ.
ತಿಂಗಳು ಮುಳುಗಿದವು, ರಂಗೋಲಿ ಅರಳಿದವು, ಸ್ವಾಮಿ ಕಲ್ಮೇಶ್ವರನ ಪೂಜೆಗೆಂದು ಬಾಳೆ ಬಾಗಿದವು, ಸ್ವಾಮಿ ಕಲ್ಮೇಶ್ವರನ ಪೂಜೆಗೆಂದು ಬಾಳೆ ಬಾಗಿದವು.
ಅಲ್ಲಿಂದ ಕಲ್ಲಪ್ಪಜ್ಜನ ದರ್ಶನ ಮಾಡ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಹೋಗಿ ಮನೆಗೆ ಮಕ್ಕಂದಿವ್ರಿ. ಕಲ್ಲಪ್ಪಜ್ಜನ ಹಾಡು ಹೇಳಿದ್ವಿ ನಾವು. ಹಾಡು ಹೇಳಿದ್ವಿ, ವಿಡಿಯೋ ಸೆಟ್ ಮಾಡಿದ್ವಿ ಹಾಡು ಹೇಳ್ಕೊಂತ.
ಬ್ಯಾಡ್ಗಿಯ ತಾಲೂಕು ಕಲೆದೇವರಪುರ ಚಂದ, ಕಲೆದೇವರಪುರದೋಳು ನೆಲೆಸಿರುವ ಸ್ವಾಮಿ ಕಲ್ಮೇಶ್ವರ ಚಂದ, ನಾಡಿನ ಭಕ್ತರಿಗೆ ವರಗಳ ಕೊಡುವವನು ಶ್ರೀ ಕಲ್ಮೇಶ್ವರ ವರಗಳ ಕೊಡುವ. ತಿಂಗಳು ಮುಳುಗಿದವು, ರಂಗೋಲಿ ಅರಳಿದವು, ಸ್ವಾಮಿ ಕಲ್ಮೇಶ್ವರನ ಪೂಜೆಗೆಂದು ಬಾಳೆ ಬಾಗಿದವು.
ಮತ್ತ ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಓಕಳಿಗೆ ನೋಡ್ರಿ, ಓಕಳಿ ಜನ ನಿಂತಾರ್ರಿ. ಅಲ್ಲಿ ಅಜ್ಜನ ತೇರಿನ ವಸ್ತುಗಳು, ಫೋಟೋ, ಕಾಯಿ ಎಲ್ಲ ಹರಾಜು ಮಾಡ್ತಾರೆ. ಹರಾಜು ಮಾಡಕ ಜನ ನಿಂತಾರ್ರಿ. ಅಲ್ಲಿ ಓಕಳಿ ಹರಿತಾರೆ. ಅದು ಕಾಯಿ ಕಟ್ಟಿರ್ತಾರೆ, ಒಂದು ಹುಡುಗ್ರು ಹರಿತಾರೆ ನೋಡ್ರಿ. ಕಾಯಿ, ಬಾಳೆಹಣ್ಣು, ಬಾಳೆಗೊನೆ ಎಲ್ಲ ಕಟ್ಟಿರ್ತಾರೆ, ಹುಡುಗ್ರು ಹರಿತಾರೆ. ಕಲ್ಲಪ್ಪಜ್ಜನ ಫೋಟೋ, ಬಾವುಟ ಎಲ್ಲ ಹರಾಜು ಮಾಡ್ತಾರೆ. ನೋಡ್ರಿ, ನಮ್ಮ ಹಳೆಯ ಮ್ಯಾಲೆ ಕಾಯಿ ಹರಿತೈತಿ ನೋಡ್ರಿ. ನೋಡಿ, ಈ ತರ ಹರಿತಾರೆ ಕಾಯಿ ಕಲ್ಲಪ್ಪಜ್ಜನ ಜಾತ್ರೆಯಾಗ. ನೋಡ್ರಿ, ಮ್ಯಾಲ ಹರ್ಕೊಂಡ್ ಅಲ್ಲಿ ಓಕಳಿ ಓಣ್ಯಾಗ ಬೀಳ್ತಾರೆ. ಈ ತರ ಹರಿತಾರೆ ನೋಡ್ರಿ. ಜನ ಎಲ್ಲ ನೋಡ್ತಾರೆ. ಒಳ್ಳೆಯ ಭಾರತ್ ಮಠ ಮ್ಯಾಲೆ ಐತ್ರಿ. ತಾರೆ ಐತ್ರಿ. ನೋಡ್ರಿ, ಈ ತರ ಓಕಳಿ ಹರಿತಾರೆ ಕಲ್ಮೇಶ್ವರ ಜಾತ್ರೆ. ಮತ್ತೆ ಇಲ್ಲೊಬ್ರು ಹರಿತಾರ ನೋಡ್ರಿ ಓಕಳಿಗೆ. ನೋಡ್ರಿ, ಕಲ್ಲಪ್ಪಜ್ಜನ ತೊಟಲ್ದಾಗ ತುಂಬಿ ತೂಗ್ತಾರ ನೋಡ್ರಿ. ನೋಡ್ರಿ, ಖುಷಿ ಇದ್ದಾರ ಅಲ್ಲಿ ಜನ. ಅವ್ರ ಸಾಮಾನ್ ಬೇಕಾದವರು ಏನೋ ಒಗಿತಾರೆ. ಈ ತರ ಐತಿ. ಜಾತ್ರೆ ಮಾಡಕ್ ಬಾರಿ ಚೆನ್ನಾಗಿರೋ ಜಾತ್ರೆ ಕಲ್ಲಪ್ಪಾಜಿ ಜಾತ್ರೆ. ನೋಡಕ್ ಎರಡ್ ಕಣ್ಣು ಸಾಲದ್ರಿ. ನೋಡ್ರಿ, ಮತ್ತ್ ಬೆಲ್ಲದ ಬಂಡಿ ಚಾಲು ಆದ್ರಿ. ಇಲ್ಲಿಂದ ಕಲ್ಲಪ್ಪಾಜ ಹೊಂಟ್ರಿ ಮುಂದ. ಐದ್ ಗಂಟೆ ಮೇಲೆ ಓಕಳಿ ಮುಗೀತ್ರಿ. ಕಲ್ಲಪ್ಪಜ್ಜನ್ ಪಲ್ಲಕ್ಕಿ ಮುಂದ್ ಹೋಗಿದ್ಮೇಲೆ ಚಕ್ರ ಮುಂದ್ ಹೋಕವ್ರಿ. ನೋಡ್ರಿ, ಅದು ಭೂತಪ್ಪ ಭೂತಪ್ಪ ಪಿಪಿ ಅಂತ ಮುಂದ್ ಹೋಕಾರಿ. ಭಜನೆ ಹಚ್ಚಿದ್ರಿ. ನೋಡಾಕ ಚಂದ್ರಿ ಇದು ಕಲ್ಲಪ್ಪಜ್ಜನ ಜಾತ್ರೆ.
ನೋಡ್ರಿ ಕಲ್ಲಪ್ಪಜ್ಜಂದು ಅಂತಾರೆ ಪಲ್ಲಕ್ಕಿ. ಪಲ್ಲಕ್ಕಿ ಮುಂದೆ ಹೋದಾಗ ಬಣಕಾರ್ ಚಕ್ಡಿ ನಮ್ಮ ಮಾವತ್ರಿ ಅದು. ಬಣಕಾರ್ ಚಕ್ಡಿ ಮೊದ್ಲಿಗೆ ಉಳ್ಕಿದ್ದು ಊರನ್ ಚಕ್ಡಿ ಎಲ್ಲ ಹೋಕಾವ್ರಿ. ನೋಡ್ರಿ ಕಲ್ಲಪ್ಪಜ್ಜ ಮುಂದ್ ಮುಂದ್ ಹೊಂಟೈತ್ರಿ. ಎಲ್ಲ ಆಶೀರ್ವಾದ ಕೈ ಮುಗಿತಾರೆ ಕಲ್ಲಪ್ಪಜ್ಜ. ಹರ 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 ಮಹಾದೇವ್, ಕಲ್ಲಪ್ಪಜ್ಜಗ ಜೈ. ಇಲ್ಲಿ ಯಾರೋ ಒಬ್ರು ಇದು ಮಾಡ್ತಾರೆ ಅವರು. ನೋಡ್ರಿ ಕಲ್ಲಪ್ಪಜ್ಜ ಮುಂದೆ ಐತ್ರಿ. ಇದು ನೋಡ್ರಿ ನಮ್ಮ ಅವ್ರ ಚಕ್ಡಿ. ಹಿಂದೆಲ್ಲ ಚಕ್ಡಿ ಸಾಲ ಹಚ್ಚಿದ್ರಿ ಬೆಲ್ಲದ ಬಡ್ಡಿ. ನೋಡ್ರಿ ಬೆಲ್ಲದ ಬಡ್ಡಿ ಯಾರ ಹೊಡಸ್ತಾರೆ ನೋಡ್ರಿ. ಅತ್ತೆ ಜೈ ಬಸವಣ್ಣ. ಒಟ್ ನಾವು ಫ್ರಂಟ್ ವಿಡಿಯೋ ಮಾಡ್ತಾ ಇದಾರೆ ನೋಡ್ರಿ. ನಮ್ಮ ಎತ್ ಬರೋಬ್ಬರಿ ಹೊಡ್ತಾ ಇದಾರೆ ಬೆಲ್ಲದ ಬಂಡಿ. ನಮ್ಮ ಅಣ್ಣಾರ್ ಹೊಡಿತಾ ಇದಾರ ಬೆಲ್ಲದ ಬಂಡಿನ. ನೋಡ್ರಿ ಇಲ್ಲ ಬೆಲ್ಲದ ನೀರು ಅಲ್ಲೆಲ್ಲ ಕುಡಿತಾರೆ. ಎತ್ತಿ ಕುಡಿಸಿ ಕುಡಿತೀವಿ ಮತ್ತೆಲ್ಲ ಒಳ್ಳೆ ಹೊಂಟ್ರಿ ಬೆಲ್ಲದ ಬಂಡಿ. ಬರೋರ್ ಬರ್ತಾರೆ, ಹೋಗೋರ್ ಹೋಗಿದ್ರು. ನೋಡ್ರಿ ನಾಟಕ ಟೈಜ್. ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಮಾಂಗಲ್ಯ ಉಳಿಸಿದ ಮೈದುನ. ನೋಡ್ರಿ ನಮ್ಮ ಅಕ್ಕನ ಮಕ್ಕಳು ಇದು ಮಾಡ್ತಿದ್ದಾರೆ ಅಲ್ಲಿ ವಿಡಿಯೋ ಮಾಡ್ಕೊಂತ ಜಾತ್ರೆ ಅಡ್ಡಾಡಿದ್ರು. ಜಾತ್ರೆ ಅಡ್ಡಾಡಿ ಮನೆಗೆ ಹೋಗಿ ಉಂಡ್ಕೊಂಡು ಬಾ ಹತ್ತ ಹತ್ತು ಹನ್ನೊಂದು ಹನ್ನೊಂದು ಗಂಟೆಗೆ ಮತ್ತೆ ನಾಟಕ ನೋಡಕ್ ಬರ್ತಾವ್ರಿ. ನೋಡ್ರಿ ನಾಟಕ ಚಲೋ ಆಗೈತಿ ನೋಡ್ರಿ.
ಮೈದುನ್ರ, ಈಗಲಾದ್ರೂ ಸಮಾಧಾನ ಆಯ್ತಲ್ಲ? ನಿಮ್ಗೋಸ್ಕರ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ, ಬನ್ನಿ ಎಲ್ಲರೂ ಸರಿ ಊಟ ಮಾಡಿ.
ಹಲೋ ಹಲೋ, ಹೌದು, ಅಗ್ನಿದೇವನಾ?
ಎಸ್.
ಅಗ್ನಿದೇವ, ಪಟೇ ಪಟೇಲ ಕಡೆಯವರು ಬ್ಯಾಂಕ್ನಿಂದ ಹತ್ತು ತೊಲೆ ಬಂಗಾರ ತಗೊಂಡು ತಿರುಮಲ ಕಡೆ ಹೊರಟಿದ್ದಾನೆ.
ಅವನ ಬಯೋಡೇಟಾ ನಿನಗೇನಾದ್ರೂ ಗೊತ್ತಿದೆಯಾ?
ಅವನ ಅವನ ಹೆಸರೇನು ನನಗಿನ್ನೂ ಗೊತ್ತಿಲ್ಲ.
ಅವನು ನೋಡಲಿಕ್ಕೆ ಹೇಗಿರುವನು?
ಅವನು ಸುಮಾರು ಆರು ಅಡಿ ಟೈಪ್ ಕೂದಲು ಬಿಟ್ಟಿರ್ತಾನೆ.
ಅವನು ಯಾವ ತರ ಉಡುಪು ಧರಿಸಿದ್ದಾನೆ?
White pant, white shirt.
All right.
ಗುಡ್ಡೆ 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 ಗಿಡ ಡೇರಿ ಮಿಲ್ಕ ಚಾಕಲೇಟ ಗುಡ್ಡೆ ಗುಡ್ಡೆ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟರೆ ಗುಂಡ ಕಿಲ್ಲೆ ಆಡಿ ಮೇಲೆ ಬೇಕಾಗೈತೆ.
ಮಾಮ, ಅದು ಹಂಗಲ್ಲ, ನಾ ಯಾವತ್ಲ ಯಾವತ್ತ ಬೆಕ್ಕದೋಗಲಿ ಬೆಂಕಿ ಹಚ್ಚಲಿ.
ಪೂರಾ ಸುಟ್ಟು.
ಹಾ ಮಾಮ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ.
ಆಳು ಬರ್ಕೆ ಕೂಡ ಬೆಳಕರ ಮುಖಂತೆ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ.
ಏಕದಮ್ ಲೈನ್ ಕ್ಲಿಯರ್ ಆಗತ್ತೆ. ನೀನು ಹುಡುಕ್ಬೇಕಲ್ಲ ನರಾನ, ಯಾರ್ಯಾರು ಜಗ್ಗ್ಯಾರೋ ಗೌಳವರು, ಯಾರ್ಯಾರು ಹಿಡಿದಾರೋ. ನಾನು ಮಾತ್ರ ಹಂಗ ಮಾಡಂಗಲ್ಲಪ್ಪ. ಮೊನ್ನೆ ಸಿಗಂಗ ಒತ್ತಿ ತಲೆ ನೋಡ್ತಿತ್ತಂತಂದ್ರೆ ಮಾತು
ಏ ತಮದಕ್ಕೆ ಮಾತಿಗೆ ಮಾತು ಬೆಳೆದರೆ ಪ್ರಯೋಜನವಿಲ್ಲ. ನಿನ್ನ ಒಂದು ಎಕರೆ ಆತ್ಮಹತ್ಯೆ ನಾಶವನ್ನು ನಾನು ಕೊಡುತ್ತೇನೆ. ಮೇಲಾಗಿ ಅದು ಸಾಲದಿದ್ರೆ ಊರಿ ಮಂತ್ರಿಗಳ ಕೇಸನ್ನು ನಿನ್ನ ಹೆಸರನ್ನೇ ಬರೆಯುತ್ತೇನೆ. ಆದರೆ ಸಂತೋಷವಾಗಿರುವ ನಿನ್ನ ಅತ್ತಿಗೆ ಶಾಪದೆ ಒಂದೇ ಒಂದು ದಿನ ಈ ದೇಶ ನನ್ನ ಮಾವನ ಪತ್ನಿಗೆ.
ಮತ್ತ್ ಮಂಗಳವಾರದಿಂದ ನಾಳೆ ಕುಸ್ತಿ ಇದ್ದವು ರೀ. ಬಾರಿ ಬಯಲು ಕುಸ್ತಿ ಇದ್ದು, ಸಣ್ಣ ಹುಡುಗರು ಇದ್ದವು ರೀ. ಒಟ್ಟ ಸತತ ಮೂರ್ ದಿನ ನಡೀತ್ರಿ. ಲಾಸ್ಟ್ ದಿನ ದೊಡ್ಡ ಪೈಲ್ವಾನರು ಬಂದು ಆಡ್ತಾರ್ರಿ. ನೋಡ್ರಿ ಬಯಲು ಕುಸ್ತಿ ಈ ಊರಾಗಿನ ಉಳಿಸ್ಕೊಂತ ಬಂದಾರೆ ಬಯಲು ಕುಸ್ತಿನ. ಜಾತ್ರೆ ನೋಡಕ ಚಂದ ರೀ ಇದು ಕಲ್ಲಪ್ಪಜ್ಜಂದು. ನೋಡ್ರಿ, ಅಲ್ಲಿ ಗೆದ್ದಾನ್ರಿ ಪೈಲ್ವಾನ ಸಣ್ಣ ಹುಡುಗ. ನಮ್ಮ ದೇಶೀಯ ಆಟ ರೀ ಇದು ಕುಸ್ತಿ ಅಂದ್ರೆ. ನಮಸ್ತೆ ಫ್ರೆಂಡ್, ಇದೇ ರೀತಿ ವಿಡಿಯೋ ಬೇಕಾದ್ರೆ ಬೆಲ್ ಬಟನ್.